ಸುತ್ತಲೂ ಬೃಹದಾಕಾರದ ಗೋಡೆ, ವಿಭಿನ್ನ ಶೈಲಿಯ ಕೆತ್ತನೆ, ಅಲ್ಲಲ್ಲಿ ಗಮನ ಸೆಳೆಯುವ ಶಿಲ್ಪಕಲೆ. ಇದ್ಯಾವುದೋ ಅರಮನೆಯಲ್ಲ, ಬದಲಿಗೆ ಆರಾಧನಾ ಸ್ಥಳ. ಇದುವೇ ಕಲಬುರಗಿ ಜಿಲ್ಲೆಯಲ್ಲಿರುವ ಬಹಮನಿ ಸುಲ್ತಾನರ ಕಾಲದ ಭವ್ಯ ಜಾಮಿಯಾ ಮಸೀದಿ.
Vartha Bharati ಯ ವಿಶೇಷ ವರದಿಗೆ ಸ್ವಾಗತ. ನಾನು ದಸ್ತಗೀರ್ ನದಾಫ್. ಹದಿಮೂರನೇ ಶತಮಾನದಲ್ಲಿ ಬಹಮನಿ ಸಾಮ್ರಾಜ್ಯದಿಂದ ನಿರ್ಮಾಣಗೊಂಡಿದ್ದ ದಕ್ಷಿಣ ಭಾರತದಲ್ಲೇ ಅತಿದೊಡ್ಡ ಮಸೀದಿ ಎಂದೇ ಖ್ಯಾತಿ ಪಡೆದಿರುವ ಕಲಬುರಗಿಯ ಜಾಮಿಯಾ ಮಸೀದಿಯಲ್ಲಿ ನಾವಿಂದು ಇದ್ದೇವೆ.
ಇಡೀ ಕಲಬುರಗಿಯ ಕೋಟೆಗೆ ಇನ್ನೊಂದು ವಿಶೇಷತೆ ಕೂಡ ಇದೆ. ಅದೇ ಕಲಬುರಗಿ ಕೋಟೆಯ ಆವರಣದಲ್ಲಿರುವ ಈ ಜಾಮಿಯಾ ಮಸೀದಿಯು ಕ್ರಿಸ್ತಶಕ ಸಾವಿರದ ಮುನ್ನೂರ ಅರವತ್ತ ಏಳರಲ್ಲಿ ಬಹಮನಿ ಸಾಮ್ರಾಜ್ಯದ ಸುಲ್ತಾನರು ಪರ್ಷಿಯನ್ ಶೈಲಿಯಲ್ಲಿ ಇದನ್ನ ನಿರ್ಮಿಸಿದ್ದಾರೆ ಅನ್ನೋದು ಇತಿಹಾಸ. ಪರ್ಷಿಯನ್ ಖ್ಯಾತ ವಾಸ್ತುಶಿಲ್ಪಕಾರ ರಫಿ ಇದರ ವಿನ್ಯಾಸಕಾರ. ಮಸೀದಿಯ ಪ್ರವೇಶದ್ವಾರ ಐವತ್ತು ಮೀಟರ್ ಇದ್ದು ಬೃಹತ್ ಕಮಾನುಗಳು ಚಿತ್ತಾಕರ್ಷಕವಾಗಿದೆ. ಬಹಮನಿ ಸುಲ್ತಾನರ ಸಾಮ್ರಾಜ್ಯದಲ್ಲಿ ವೈಭವದಿಂದ ಮೆರೆದಿದ್ದ ಕಲಬುರಗಿ ಕೋಟೆ ಇಂದು ರಾಷ್ಟ್ರೀಯ ಸ್ಮಾರಕವಾಗಿದ್ದರೂ ಪ್ರಸ್ತುತ ಕೋಟೆಯ ಸ್ಥಿತಿ ಶೋಚನೀಯವಾಗಿದೆ. ಇಲ್ಲಿಗೆ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರವಾಸಿಗರು ದಿನಕ್ಕೆ ನೂರಾರು ಸಂಖ್ಯೆಯಲ್ಲಿ ಭೇಟಿ ನೀಡುತ್ತಿದ್ದಾರೆ. ಆದರೂ ಕೂಡ ಇಲ್ಲಿ ಮೂಲಸೌಕರ್ಯವಾದ ಕುಡಿಯುವ ನೀರು, ಶೌಚಾಲಯ ಮತ್ತು ಇನ್ನಿತರ ಸೌಲಭ್ಯಗಳು ಮರೀಚಿಕೆಯಾಗಿವೆ.
ಇಲ್ಲಿ ನೋಡಿದ ತಕ್ಷಣ ನಾನು ಇಲ್ಲಿ ಪೂರ್ತಿ ನೀರಿನ ಸವಲತ್ತು ಇಲ್ಲ, ಇಲ್ಲಿ ಶೌಚಾಲಯ ಸವಲತ್ತು ಸವಲತ್ತು ಇಲ್ಲ ಇಲ್ಲಿ. ಮತ್ತು ಇಲ್ಲಿ ಕಸಗಳು ಬಿದ್ದಿದ್ದಾವೆ. ಇಲ್ಲಿ ಎಲ್ಲ ಕಡೆ ಕಂಟಿ ಹುಲ್ಲ ಗಲೀಜಾಗಿದೆ ಪೂರ್ತಿ.
ಸ್ಥಳೀಯರಾದ ನಮಗೆ ಇಲ್ಲಿನ ಪರಿಸ್ಥಿತಿಯಿಂದ ತೊಂದರೆಯುಂಟಾಗಿದೆ. ಇನ್ನು ಕಲಬುರಗಿಯ ಮೇಲೆ ಅಭಿಮಾನವಿಟ್ಟು ಕೋಟೆ ನೋಡಲು ಬರುವ ರಾಜ್ಯ, ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಪ್ರವಾಸಿಗರಿಗೆ ಇನ್ನಷ್ಟು ತೊಂದರೆ ಆಗಬೇಡ. ಕೋಟೆಯ ಅವ್ಯವಸ್ಥೆಯಿಂದ ಕಲಬುರಗಿಯ ಪ್ರವಾಸೋದ್ಯಮ ಕುಂಠಿತವಾಗಬಹುದು ಎಂದು ಆತಂಕ ವ್ಯಕ್ತಪಡಿಸುತ್ತಾರೆ ಸ್ಥಳೀಯರು.
ನಾವು ಡೈಲಿ ಲೋಕಲ್ ಲೋಕಲ್ದವ್ರು ಇಲ್ಲಿ ಬರ್ತೀವಿ, ನಮಗೆ ಇಷ್ಟು ತೊಂದರೆ ಆಗುತ್ತದೆ. ಆದರೆ ಇವರು ಹೊರಗಿನ ದೇಶ ರಾಜ್ಯದಿಂದ ಹೊರಗಿನ ದೇಶದಿಂದ ಬರ್ ಬರ್ತಿದ್ದಾರೆ, ಅವ್ರಿಗೆ ಎಷ್ಟು ತೊಂದರೆ ಆಗ್ತಿರಬಹುದು. ಅವ್ರು ನೋಡಿದ ತಕ್ಷಣ ನಮ್ಮ ಕಲಬುರ್ಗಿ ಕೋಟೆ ಇಂಥ ಗಲೀಜಾಗಿದೆ, ಇಂಥ ಮತ್ತು ಇವರಿಗೆ ಇದಿಂತ ಕಲಬುರ್ಗಿ ಕೋಟೆ ಇಂಥ ಇದಾಗಿದೆ, ಅವರಿಗೆ ಪ್ರವಾಸಕ್ಕಾಗಿ ಮತ್ತು ಹಾನಿಕಾರಕ ಆಗುತ್ತೆ. ಅದಕ್ಕೆ ಮತ್ತು ವಾಪಸ್ ಬರೋದಿಲ್ಲ. ಇಂಥ ಕಲಬುರ್ಗಿ ಕಲಬುರ್ಗಿ ಕೋಟೆಯಿಂದ ಅವರಿಗೆ ಮೈಂಡ್ಸೆಟ್ ಬೇರೆ ಆಗುತ್ತದೆ. ಇಂಥ ಚಲೋ ಇಲ್ಲ. ಅದಕ್ಕಾಗಿ ನಮ್ಮ ಗೌರ್ಮೆಂಟ್ ಸರ್ಕಾರದಿಂದ ಕೇಳಿ ಕೇಳ್ಕೊಳ್ಳುತ್ತೇನೆ, ವಿನಂತಿ ವಿನಂತಿ ಮಾಡ್ಕೊ ಮಾಡ್ಕೊತೇನೆ, ಇಲ್ಲಿ ಫೆಸಿಲಿಟಿ ಚಲೋ ಮಾಡಿಕೊಳ್ಳಿ.
Tourism यहाँ पे आते हैं वॉशरूम के लिए, ना वॉशरूम की कोई फैसिलिटी है यहाँ पे, ना कुछ है, क्या नहीं। पब्लिक आ रही है और ना यहाँ पे हमाम सही है, ना कोई साफ़ करने वाला है, ना गवर्नमेंट एक आदमी को रखे, ना शौचालय यहाँ पे बने ठीक से, मेंटेनेंस करने वाले कोई भी नहीं है यहाँ पे।